ಹೈಕಮಾಂಡ್
ಮುಂದಿನ ತಿಂಗಳು ಹದಿನಾಲ್ಕರವರೆಗೂ ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಕ್ ಹೋಗ್ತೀರಿ? ಏನೇನೂ ಆಗಲ್ಲ. ಎಲ್ಲನೂ ಕೂಡ ಯಾರೇನೇ ಹೇಳಿದ್ರು ಎಲ್ಲ ಗಾಳಿನಲ್ಲಿ ಗುಂಡು ಹೊಡೆದಂಗೆ ಅಷ್ಟೇ.
ಒಬ್ರಾದ್ಮೇಲೆ ಒಬ್ರು ಹೆಸರು ಪ್ರಸ್ತಾಪ ಆಗ್ತಾನೆ ಇದೆ ಸರ್.
ಈಗ ನಾನು ಮೊದಲಿಂದನೂ ಹೇಳ್ತಾ ನೋಡಿ, ನಿಮ್ಗಳಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ನೂರ ನಲವತ್ತು ವರ್ಷದ ಇತಿಹಾಸ ಇದೆ. ಹದಿನೆಂಟು ನೂರ ಎಂಬತ್ತೈದರಲ್ಲಿ ಆಗ ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪನೆ ಆದ. ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೀವಿ. ಅಂದ್ರೆ ಸುಮಾರು ನೂರ ನಲವತ್ತು ವರ್ಷದ ಇತಿಹಾಸ ಇದೆ ಈ ಕಾಂಗ್ರೆಸ್. ಈ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಜನ ಇರ್ಬೇಕು, ಆ ಪಕ್ಷದಿಂದ ನಮಗೆ ನ್ಯಾಯ ದೊರಕುತ್ತೆ ಅಂದ್ರೆ, ಕಾಂಗ್ರೆಸ್ ಪಕ್ಷ ಮಾತ್ರ ಎಲ್ಲ ಸಮುದಾಯಗಳಿಗೂ ಕೂಡ ನ್ಯಾಯ ದೊರಕಿಸ್ಕೊಡುವಂಥದ್ದು. ಈಗ ಕರ್ನಾಟಕದಲ್ಲಿ ನಿಮ್ಗೆ ಹೇಳ್ಬೇಕು ಅಂದ್ರೆ, ಈಗ ಕಾಂಗ್ರೆಸ್ ಪಕ್ಷ ನೋಡಿ ಎಲ್ಲ ಸಮುದಾಯದವ್ರಿಗೂ ಮುಖ್ಯಮಂತ್ರಿ ಮಾಡಿದೆ, ಒಕ್ಕಲಿಗರು ಮಾಡಿದೆ, ಲಿಂಗಾಯತರಿಗೆ ಮಾಡಿದೆ, ಸವಿತಾ ಸಮಾಜದವರು ಮಾಡಿದ್ದಾರೆ, ಈಡಿಗರು ಮಾಡಿದ್ದಾರೆ. ಮತ್ತು ದೇವರಾಜ ಅರಸು ಅವ್ರಿಗೆ ಇನ್ನೊಬ್ಬ ಇಲ್ಲ ಅವರ ಜಾತಿಯವರು ಶಾಸಕ. ಮತ್ತೆ ದೇವರಾಜ ಅರಸು ಸದಸ್ಯರೂ ಅಲ್ಲ, ನಾನು ಹೇಳೋದು ಧರಮ್ ಸಿಂಗ್ ಅವರು ಇನ್ನೊಬ್ರು ಇಲ್ಲ ಅವ್ರ ಜಾತಿಯವರು. ಹಾಗೆ ವೀರೇಂದ್ರ ಪಾಟೀಲ್ ಮಾಡಿದ್ದಾರೆ, ನಮ್ಮಲ್ಲಿ ಕೃಷ್ಣ ಅವ್ರು ಮಾಡಿದ್ದಾರೆ. ಹೀಗೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಸಮುದಾಯದವ್ರಿಗೂ ಆದಷ್ಟು ಕೂಡ ಆ ಪ್ರಾತಿನಿಧ್ಯವನ್ನ ಕೊಟ್ಟಿದ್ದಾರೆ. ಮತ್ತೆ ದಲಿತರಾಗ್ಲಿಲ್ಲ ಅಂತಕ್ಕಂಥ ಕೂಗು ಕೂಡ ಇದೆ. ಅದು ಇವತ್ತೆಲ್ಲ ನಾಳೆ ಕಾಂಗ್ರೆಸ್ ಪಕ್ಷ ಅವ್ರಿಗೂ ಕೂಡ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ವಿಶ್ವಾಸ ನನ್ನಲ್ಲಿದೆ.
ಪರಮೇಶ್ವರ್ ಅವ್ರ ಹೆಸರು.
ಹಂಗಂದಾಕ್ಷಣಕ್ಕೆ ಈಗಲೇ ಪರಮೇಶ್ವರ್ಗೋ ಮುನಿಯಪ್ಪನಿಗೋ ಮಹದೇವಪ್ಪನಿಗೋ ಬಂದ್ಬಿಡುತ್ತೆ ಅಂತಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ವಿಶ್ವಾಸ ಎಲ್ರಿಗೂ ಕೂಡ ಅವಕಾಶ ದೊರಕುತ್ತೆ ಅಂತಕ್ಕಂಥದ್ದು ರಾಜಕಾರಣಿಗಳಲ್ಲೂ ಇದೆ, ಜನರಲ್ಲೂ ಇದೆ. ಈಗ ಬಿಜೆಪಿನಲ್ಲಿ ಬೇರೆ ಜಾತಿಯವ್ರು ಆಗ್ಬಿಡ್ತಾರ ಲಿಂಗಾಯತನ್ ಬಿಟ್ಟು, ಜೆ ಡಿ ಎಸ್ ನಲ್ಲಿ ಒಕ್ಕಲಿಗರು ಬಿಟ್ಟು ಬೇರೆಯವ್ರು ಆಗ್ಬಿಡ್ತಾರ. ಆದ್ರೆ ಕಾಂಗ್ರೆಸ್ನಲ್ಲಿ ಒಕ್ಕಲಿಗರು ಆಗ್ಬೋದು, ಲಿಂಗಾಯತರು ಆಗ್ಬೋದು, ಬೇರೆಯವರು ಆಗ್ಬೋದು. ಆದ್ರೆ ಆ ಪಕ್ಷಗಳಲ್ಲಿ ಬೇರೆಯವರು ಆಗ್ತಾರೆ ಅನ್ನೋ ವಿಶ್ವಾಸ ಯಾರು ಯಾವತ್ತೂ ಇಟ್ಕೊಳಕಿಲ್ಲ.